ವೀಕ್ಷಕರೇ, ಇವತ್ತು ಪ್ರಧಾನಿಯಾಗಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬರ್ಬೋದು. ಆದರೆ ಅವರ ಮುಂದಿರುವ ಸವಾಲುಗಳು ಬಹಳ ದೊಡ್ಡದಾಗಿದೆ. ಪ್ರಬಲ ಪ್ರತಿಪಕ್ಷಗಳು ಮುಂದೊಡ್ಡುತ್ತಿರೋ ಪೈಪೋಟಿ ಒಂದು ಕಡೆ ಆದರೆ, ತನ್ನ ಮಿತ್ರರಿಂದಲೇ ಎದುರಿಸಬೇಕಾದ ಸವಾಲುಗಳು ಕೂಡ ಬಹಳ ಇವೆ. ಇನ್ನೊಂದು ಕಡೆ ಟಿಡಿಪಿ ಮತ್ತು ಜೆಡಿಯು ಬಿಜೆಪಿಗೆ ನಿಮ್ಮ ದ್ವೇಷ ಪ್ರಚಾರವಾಗಲಿ, ಮುಸ್ಲಿಂ ವಿರೋಧವಾಗಲಿ ನಡೆಯಲ್ಲ ಎನ್ನುವಂಥ ಸಂದೇಶವನ್ನು ನೀಡಿವೆ. ಜೆಡಿಯು ಹೇಳ್ತಾ ಇರೋದು, ನಾವು ಎಷ್ಟರವರೆಗೆ ಸರ್ಕಾರದಲ್ಲಿರ್ತೇವೋ ಅಷ್ಟರವರೆಗೆ ದ್ವೇಷ ಪ್ರಚಾರಕ್ಕೆ ಅನುಮತಿಸುವುದಿಲ್ಲ ಎಂದು. ಟಿಡಿಪಿ ಹೇಳ್ತಾ ಇರೋದು, ಮುಸ್ಲಿಮರಿಗೆ ನಾವು ಮೀಸಲಾತಿ ನೀಡುತ್ತಿರುವುದು ಸಾಮಾಜಿಕ ನ್ಯಾಯವಾಗಿದೆ, ಓಲೈಕೆ ಅಲ್ಲ, ಅದು ಇನ್ನೂ ಮುಂದುವರಿಯುತ್ತದೆ ಎಂದು. ಪ್ರತಿಪಕ್ಷಗಳು ಹೇಳ್ತಾ ಇರೋದು, ದ್ವೇಷ ಪ್ರಚಾರಕರನ್ನ ತಹಬಂದಿಗೆ ತರಲು ಈ ಸಲ ಮತದಾರರು ನಿರ್ಧರಿಸಿದ್ದು. ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಸಮಾಜವಾದಿ ಸಖ್ಯ ಪಾರ್ಟಿಗಳ ಇಂಡಿಯಾ ಕೂಟ 41 ಸೀಟುಗಳನ್ನು ಪಡೆದದನ್ನ ಆಮ್ ಆದ್ಮಿ ಪಾರ್ಟಿಯ ಸಂಜಯ್ ಸಿಂಗ್ ಅವರು ತೋರಿಸ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಜೂನ್ 17ರಿಂದ 2027ರವರೆಗೂ ರಾಹುಲ್ ಗಾಂಧಿಯವರ ಮೂರನೇ ಯಾತ್ರೆ ಹೊರಡಲಿದೆ. ಮೊದಲು ಭಾರತ ಜೋಡೋ ಯಾತ್ರೆಯಿಂದ ಭಾರತ ಭವಿಷ್ಯವನ್ನ ಪ್ರಜಾಸತ್ತಾತ್ಮಕಗೊಳಿಸಿದರು. ಆನಂತರ ಭಾರತ್ ನ್ಯಾಯ ಯಾತ್ರೆಯನ್ನ ಕೈಗೊಂಡು ಅದರ ಮೂಲಕ ನ್ಯಾಯ ಮತ್ತು ಸತ್ಯವನ್ನ ಎತ್ತಿ ಹಿಡಿಯುವ ಕೆಲಸವನ್ನ ಮಾಡಿದ್ರು. ಪ್ರಜಾಪ್ರಭುತ್ವದ ಶಕ್ತಿಯನ್ನ ಬಿಜೆಪಿಗೂ ಮನವರಿಕೆ ಮಾಡಿಕೊಟ್ರು. ಆದ್ರಿಂದ 2024ರ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಹುಮತ ಪಡೆಯದೆ 240 ಸೀಟುಗಳನ್ನು ಪಡೆಯಲು ಮಾತ್ರ ಸಾಧ್ಯವಾಗಿದ್ದು, 80 ಸೀಟುಗಳಿದ್ದ ಉತ್ತರ ಪ್ರದೇಶದಲ್ಲಿ ಕೂಡ ಬಿಜೆಪಿ 37 ಸೀಟಿಗೆ ಜೊತೆಗೆ ರಾಮ ಮಂದಿರ ಇರುವ ಅಯೋಧ್ಯೆಯಲ್ಲೇ ಬಿಜೆಪಿ ಸೋತದ್ದು, ಸಮಾಜವಾದಿ ಪಾರ್ಟಿಯ ಅವಧೇಶ್ ಪ್ರಸಾದ್ ರವರು ಗೆದ್ದದ್ದು. ಅಂದರೆ ಬಿಜೆಪಿಯ ಪತನ ಉತ್ತರ ಪ್ರದೇಶದಿಂದಲೇ ಆರಂಭವಾಗಿದೆ, ಅದರಲ್ಲೂ ಅಯೋಧ್ಯೆಯಿಂದಲೇ ಆರಂಭವಾಗಿದೆ ಎಂದು ಅವಧೀಶ್ ಕುಮಾರ್ ಅವರೇ ಹೇಳ್ತಾ ಇದ್ದಾರೆ. ನೀವೇ ನೋಡಿ. ಆಂಧ್ರ ಪ್ರದೇಶದ ಟಿಡಿಪಿ 20 ವರ್ಷಗಳಿಂದ ಮುಸ್ಲಿಮರಿಗೆ ಮೀಸಲಾತಿಯನ್ನ ನೀಡುತ್ತಾ ಬಂದಿದೆ. ಕಡೆ ಒಬಿಸಿ ಮೀಸಲಾತಿಯನ್ನ ಬಹಳ ಎತ್ತರದಲ್ಲಿ ಹಿಡಿದಿರುವಂತಹ ನಿತೀಶ್ ಕುಮಾರ್ ಅವರು ಕೂಡ NDA ಸಖ್ಯಕೂಟದಲ್ಲಿ ಅಧಿಕಾರಕ್ಕೆ ಮೋದಿ ಬರುವಾಗ ಇದ್ದಾರೆ. ಒಬಿಸಿ ಅಂದ್ರೆ ಏನು, ಬಡವರು ಮತ್ತು ಶ್ರೀಮಂತರು ಅನ್ನುವ ಎರಡು ವರ್ಗ ಮಾತ್ರ ಇಲ್ಲಿ ಇರುವುದು ಎಂದು ಹೇಳಿದಂತಹ ಮೋದಿಜಿ, ಒಬಿಸಿ ಅವರನ್ನ ಟೀಕಿಸಿದಂತಹ ಮೋದಿಜಿ, ಮತ್ತೆ ತಾನೇ ಒಬಿಸಿ ಎಂದು ಹೇಳಿದಂತಹ ಮೋದಿಜಿ, ತದ್ವಿರುದ್ಧ ನಿಲುವಿನ ಮೋದಿಜಿ. ಈ ಮೋದಿಜಿ ಅವರು ಸಂಘ ಪರಿವಾರಕ್ಕೆ ಮತ್ತು RSSಗೆ ವಿರುದ್ಧವಾದ ಎರಡು ಮಿತ್ರ ಪಕ್ಷಗಳನ್ನಿಟ್ಟುಕೊಂಡು ಆಡಳಿತ ನಡೆಸಬೇಕಾಗಿದೆ. ಸವಾಲು ಬಹಳ ಮುಂದಿದೆ. ಒಂದು ಕಡೆ ರಾಹುಲ್ ಗಾಂಧಿಯವರನ್ನ ಕಾಂಗ್ರೆಸ್ ಕಾರ್ಯಕಾರಿಣಿಯು ಪ್ರತಿಪಕ್ಷದ ನಾಯಕನ ಸ್ಥಾನಕ್ಕೆ ಆಯ್ಕೆ ಮಾಡಿದೆ. ಪ್ರಧಾನಿ ಮೋದಿಗೆ ಬದ್ಧ ಪ್ರತಿಸ್ಪರ್ಧಿ ತಾನು ಎಂದು ಮತ್ತು ಪೈಪೋಟಿ ನೀಡಬಲ್ಲೆ ಎಂದು ಸಾಬೀತುಪಡಿಸಿದಂತಹ ರಾಹುಲ್ ಗಾಂಧಿಯವರು ಪ್ರತಿಪಕ್ಷದ ನಾಯಕನ ಸ್ಥಾನದಲ್ಲಿ ಕೂತು ಸಂಸತ್ತಿನಲ್ಲಿ ಕೇಳುವ ಒಂದೊಂದು ಪ್ರಶ್ನೆಗೂ ಕೂಡ ಉತ್ತರ ನೀಡಲಿಕ್ಕೆ ಸಾಧ್ಯ ಈ ಬಿಜೆಪಿಗಾಗಲಿ ಮೋದಿಗಾಗಲಿ ಈ ಹಿಂದೆಯೂ ಆಗಿಲ್ಲ, ಇನ್ನು ಮುಂದೆ ಆಗುತ್ತಾ? ಅದಾನಿಯ ಕುರಿತು, ಅದಾನಿಯ ಮಿತ್ರತ್ವದ ಕುರಿತು ಮೋದಿಯವರನ್ನು ಪ್ರಶ್ನಿಸಿದ್ದಕ್ಕಾಗಿ ರಾಹುಲ್ ಗಾಂಧಿಯವರನ್ನ ಸಂಸತ್ತಿನಿಂದ ಹೊರಗೆಸೆಯುವ ಪ್ರಯತ್ನವನ್ನು ಕೂಡ ಬಿಜೆಪಿ ಮಾಡಿ ವಿಫಲವಾದ್ದು ವೀಕ್ಷಕರೇ ನಿಮಗೂ ಗೊತ್ತು. ಜೂನ್ 17ರಿಂದ ರಾಹುಲ್ ಗಾಂಧಿಯವರ ಮೂರನೇ ಯಾತ್ರೆ ಹೊರಡ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ವಿಧಾನಸಭಾ ಚುನಾವಣೆಯವರೆಗೂ ರಾಹುಲ್ ಗಾಂಧಿಯವರ ಈ ಯಾತ್ರೆ ಹೋಗಲಿಕ್ಕಿದೆ. ಅಂದ್ರೆ ಮೋದಿಯವರಿಗಾಗಲಿ, ಶಾ ಅವರಿಗಾಗಲಿ, ಸ್ಮೃತಿ ಇರಾನಿಯವರಿಗಾಗಲಿ ರಾಹುಲ್ ಗಾಂಧಿಯವರನ್ನ ಎದುರು ನಿಂತು ಮಾತಾಡುವ ತಜ್ಞತೆಗಳಿಲ್ಲ. ರಾಹುಲ್ ಗಾಂಧಿಯವರು ಕಳೆದ ಲೋಕಸಭೆಯಲ್ಲಿ ಎತ್ತಿದ ಒಂದೊಂದು ಪ್ರಶ್ನೆಗೂ ಬಿಜೆಪಿಯವರು ಉತ್ತರ ನೀಡಿಲ್ಲ, ಮೋದಿಯವರು ಉತ್ತರಿಸುವ ಗೋಜಿಗೆ ಹೋಗಲಿಲ್ಲ. ಮುಸ್ಲಿಮರನ್ನ ಬೈಯುತ್ತಾ, ಹಿಂದುತ್ವವಾದಿಯಂತೆ ತೋರಿಸುತ್ತಾ ರೀತಿಯಲ್ಲಿ ಮೋದಿಜಿಯವರು ಒಂಥರ ಪ್ರಬಲ ಪೈಪೋಟಿಯ ಪ್ರತಿಪಕ್ಷಗಳನ್ನ ಎಷ್ಟಂಶ ಎದುರಿಸಲು ಸಾಧ್ಯ? ವಿತ್ತ ಸಚಿವ ನಿರ್ಮಲಾ ಸೀತಾರಾಮನ್ ರವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳುವುದು ಖಂಡಿತವಾಗಿಯೂ ಮೋದಿ ಸರ್ಕಾರ ಹೆಚ್ಚು ಕಾಲ ಬಾಳ್ವಿಕೆ ಬರುವುದಿಲ್ಲ, ಆಡಳಿತ ನಡೆಸಲು ಸಾಧ್ಯ ಇಲ್ಲ. ಮೋದಿಯ ದ್ವೇಷ ನೀತಿ ಮುಂದುವರಿದಿದೆ. ಪ್ರತಿಪಕ್ಷಗಳನ್ನ ಕಡೆಗಣಿಸುವ, ವಿದೇಶಿಗಳ ಮುಂದೆ ತನ್ನನ್ನು ಪ್ರದರ್ಶಿಸುವ ರೀತಿ ಮುಂದುವರಿದಿದೆ. ಭಾರತದ ಪ್ರಧಾನಿಗಳಲ್ಲಿ ಈ ರೀತಿ ಯಾರೂ ಇರಲಿಲ್ಲ. ನೆಹರು ಆಗಿದ್ದಾಗ ರಾಜಕೀಯ ಪ್ರತಿಸ್ಪರ್ಧಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೂ ಗೌರವ ನೀಡುತ್ತಿದ್ದ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರನ್ನು, ರಾಜಕೀಯ ನಾಯಕರನ್ನು ದೂರ ಇರಿಸಿದ್ದಾರೆ, ನಿರ್ಲಕ್ಷಿಸಿದ್ದಾರೆ, ಕಡೆಗಣಿಸಿದ್ದಾರೆ. ಇದು ಏನನ್ನು ಸೂಚಿಸುತ್ತದೆ? ಮೋದಿಯ ದ್ವೇಷ ನೀತಿಯನ್ನ ತೋರಿಸ್ತಾ ಇದೆಯಾ? ಬಿಜೆಪಿಯ ಸಂಕುಚಿತ ಮನೋಭಾವವನ್ನ ವ್ಯಕ್ತಪಡಿಸ್ತಿದೆಯಾ? ಹೌದು, ವ್ಯಕ್ತಪಡಿಸ್ತಾ ಇದೆ. ಹಿಂದುತ್ವ ರಾಷ್ಟ್ರೀಯತೆಯನ್ನ ಒಪ್ಪದವರೇ ಈ ದೇಶದಲ್ಲಿ ಹೆಚ್ಚಿದ್ದಾರೆ. ಯಾಕೆಂದ್ರೆ ಸೌಹಾರ್ದ, ಬಂಧುತ್ವ, ವಿರೋಧಿಗಳಲ್ಲೂ ವಿಶ್ವಾಸ, ನಂಬಿಕೆ, ಪ್ರೀತಿ ಇವೆಲ್ಲವನ್ನ ತೋರಿಸುವಂತಹ ಉತ್ತಮ ಸಂಸ್ಕೃತಿ ಭಾರತದ್ದು. ಮೋದಿಜಿಯವರು ಇವತ್ತು ಪ್ರಮಾಣ ವಚನ ಸ್ವೀಕರಿಸಬಹುದು, ಆದರೆ ಅವರು ಖಂಡಿತವಾಗಿಯೂ ದೇಶದ ರಾಜಕೀಯವನ್ನ ಮುಂದುವರಿಸಿದ್ರೆ, ಭ್ರಷ್ಟಾಚಾರಿಗಳ ವಿರುದ್ಧ ಕ್ರಮ ಜರುಗಿಸುತ್ತೇನೆ ಎಂದು ಹೇಳುತ್ತಾ ಪ್ರತಿಪಕ್ಷಗಳನ್ನ ಬೆನ್ನಟ್ಟುತ್ತಾ ಹೋದ್ರೆ ಈ ಸರ್ಕಾರ ಉಳಿಯುತ್ತಾ? ಖಂಡಿತ ಉಳಿಯಲ್ಲ ವೀಕ್ಷಕರೇ. ಮೋದಿಜಿಯವರು ತನ್ನ ಹಳೆಯ ಚಾಳಿಯನ್ನೇನಾದರೂ ಪ್ರದರ್ಶಿಸಿದ್ರೆ ಈ ಸರ್ಕಾರವನ್ನ ಕೆಳಗಿಳಿಸುವುದಂತೂ ಗ್ಯಾರಂಟಿ. ಆದ್ರೆ ಮೋದಿಯವರಿಗೆ ಮೂರನೇ ಬಾರಿ ಪ್ರಧಾನಿಯಾದವನು ತಾನು ಎಂದು ಹೇಳಿಕೊಳ್ಳುವುದು ಮಾತ್ರ ಬೇಕಾಗಿದೆ ಎಂದು ಟೀಕಾಕಾರರು ಹೇಳ್ತಾ ಇದ್ದಾರೆ. ಇದು ನಿಜವೂ ಆಗಿರ್ಬೋದು. ಯಾಕಂದ್ರೆ ಈ ಕಿಚಡಿ ಸರ್ಕಾರ ಖಂಡಿತ ಮುಂದುವರಿಯುವುದಿಲ್ಲ. ಭ್ರಷ್ಟಾಚಾರಿಗಳ ವಿರುದ್ಧ ಕ್ರಮ ಜರುಗಿಸುತ್ತೇವೆ ಇನ್ನಷ್ಟು ಗಟ್ಟಿಯಾಗಿ ಎಂದು ಹೇಳುವಾಗ ಯಾರು ಭ್ರಷ್ಟಾಚಾರಿಗಳು? ಮೂರನೇ ಬಾರಿಗೆ ತಾನೇ ಜನ, ತಾನೇ ವ್ಯಕ್ತಿ, ತಾನೇ ದೊಡ್ಡವ, ತಂದೆ ಕೋಲರ ದೊಡ್ಡದು ಅನ್ನುವ ರೀತಿಯಲ್ಲಿ ಮೋದಿ ಸರ್ಕಾರ ರಚಿಸಲು ಹೋಗ್ತಾ ಇದ್ದಾರೆ. ಹಠ ಏನು ಅಂತ ಹೇಳಿದ್ರೆ, ಮೋದಿಜಿಯವರಿಗೆ ಮೂರನೇ ಬಾರಿ ಕುರ್ಚಿಯಲ್ಲಿ ಕೂತ್ಕೊಳ್ಬೇಕು, ಒಂದು ದಾಖಲೆ ಆಗಬೇಕು. ಇನ್ನು ಮತ್ತೊಮ್ಮೆ ಪ್ರಧಾನಿಯಾಗಿ ಕುರ್ಚಿ ಏರುವ ಮೊದಲೇ ಭ್ರಷ್ಟಾಚಾರಿಗಳ ವಿರುದ್ಧ ಇನ್ನೂ ತೀವ್ರ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದು. ಅವರು ಯಾರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾರೆ? ಪ್ರತಿಪಕ್ಷದ ವಿರುದ್ಧ. ಒಂದು ವೇಳೆ ಇಂಥ ತಂತ್ರಗಳು, ಪ್ರಯತ್ನಗಳು, ಕುತಂತ್ರಗಳು ಮುಂದುವರಿದರೆ ಆ ಸರ್ಕಾರ ಬಿದ್ದೇ ಹೋಯಿತು ಎಂದು ಬರೆದಿಟ್ಟುಕೊಳ್ಳಿ. ರಾಹುಲ್ ಗಾಂಧಿಯವರು ಹೇಳುವಂತೆ ಮೋದಿಜಿಯವರು ಇನ್ನೊಮ್ಮೆ ಸರ್ಕಾರ ರಚಿಸುವುದಿಲ್ಲ ಎನ್ನುವುದು ಸುಳ್ಳು ಮಾಡಿ ತೋರಿಸಬಹುದು, ಆದರೆ ಹೆಚ್ಚು ಕಾಲ ಬಾಳುವುದಿಲ್ಲ ಎಂದು ನಾವು ಹೇಳ್ತಾ ಇದ್ದೇವೆ. ನೀವು ಬರೆದಿಡಿ ವೀಕ್ಷಕರೇ. ತದ್ವಿರುದ್ಧ ಎರಡು ಧ್ರುವಗಳು ಇವು. ಒಂದು ಹಿಂದುತ್ವ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವುದಾದರೆ ಮತ್ತೊಂದು ಜಾತ್ಯತೀತ ರಾಷ್ಟ್ರೀಯತೆಯನ್ನ ಪ್ರತಿಪಾದಿಸುವಂತಹ ಪ್ರತಿಪಕ್ಷಗಳು. ಪ್ರತಿಪಕ್ಷಗಳಿಗೆ ಈ ದೇಶದಲ್ಲಿ 63% ಮತದಾರರು ಓಟು ಕೊಡುತ್ತಾರೆ. ಬಿಜೆಪಿಗೆ ಕೊಡುವುದು ಕೇವಲ 37% ಮಾತ್ರ. ಅದರಲ್ಲೂ ಕೂಡ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ 4-5% ಕಡಿಮೆಯಾಗಿದೆ. ಅಂದರೆ ರಾಮ ಮಂದಿರ ಇರುವ ಅಯೋಧ್ಯೆಯಲ್ಲಿ ಬಿಜೆಪಿಯನ್ನು ಸೋಲಿಸಿದ ಸಮಾಜವಾದಿ ಪಾರ್ಟಿಯ ಅವಧೇಶ್ ಕುಮಾರ್ ಅವರು ಹೇಳುವ ಮಾತು, ಬಿಜೆಪಿಯ ಪತನ ಅಯೋಧ್ಯೆಯಿಂದ ಶುರುವಾಗಿದೆ, ಉತ್ತರ ಪ್ರದೇಶದಿಂದ ಶುರುವಾಗಿದೆ. ಹೀಗೆ ತದ್ವಿರುದ್ಧವಾಗಿರುವ ಒಂದು ನೆಲೆಗಟ್ಟಿನವರು ಈ ದೇಶದಲ್ಲಿ ಜಾತ್ಯತೀತತೆಯನ್ನ, ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಕಿತ್ತೆಸೆಯುವ ಕೆಲಸ ಮಾಡುವಾಗ ಖಂಡಿತವಾಗಿಯೂ ಇಲ್ಲಿ ಜನರು ಎದ್ದು ನಿಲ್ತಾರೆ ಎನ್ನುವುದನ್ನ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೂ ಬಹುಮತ ನೀಡದೆ ಜನತೆ, ಮತದಾರರು ಎಚ್ಚರಿಕೆ ನೀಡಿದ್ದಾರೆ ಎಂಬುದು ಒಂದು ಕಡೆ ಆದ್ರೆ, ಪ್ರಬಲ ಪ್ರತಿಪಕ್ಷವಾಗಿ ಕೆಲಸ ಮಾಡುವ ಎಲ್ಲಾ ಸೂಚನೆಗಳನ್ನು ಕೂಡ ಗಾಂಧಿಯ ಕಾಂಗ್ರೆಸ್ ನೀಡ್ತಾ ಇದೆ. ಜೂನ್ 17ರಿಂದ ರಾಹುಲ್ ಗಾಂಧಿಯವರ ಇನ್ನೊಂದು ಯಾತ್ರೆ ಹೊರಡಲಿದೆ. ಉತ್ತರ ಪ್ರದೇಶದಲ್ಲಿ ವಿತ್ತ ಸಚಿವ ನಿರ್ಮಲಾ ಸೀತಾರಾಮನ್ ರವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳುವುದು, ಖಂಡಿತವಾಗಿಯೂ ಮೋದಿ ಸರ್ಕಾರ ಹೆಚ್ಚು ಕಾಲ ಬಾಳ್ವಿಕೆ ಬರುವುದಿಲ್ಲ, ಆಡಳಿತ ನಡೆಸಲು ಸಾಧ್ಯ ಇಲ್ಲ. ಜೆಡಿಯುನ ವಕ್ತಾರ ಕೆಸಿ ತ್ಯಾಗಿ ಅವರು ದ್ವೇಷ ಪ್ರಚಾರಕ್ಕೆ ನಾವು ಅನುಮತಿ ಕೊಡುವುದಿಲ್ಲ, ಎಲ್ಲಿಯವರೆಗೆ NDA ಕೂಟದಲ್ಲಿ JDU ಇರ್ತದೋ ಅಲ್ಲಿಯವರೆಗೆ ಹಿಂದೂ ಮುಸ್ಲಿಂ ಮಾಡುವುದಕ್ಕೆ ನಾವು ಬಿಡುವುದಿಲ್ಲ ಎಂದು ಹೇಳಿದ್ದಾರೆ. ಹಿಂದೂ ಮುಸ್ಲಿಂ ಮಾಡ್ಲಿಕ್ಕೆ ಬಿಡದಿದ್ರೆ ಮಾತ್ರ ಅಲ್ಲ, ಪ್ರತಿಪಕ್ಷಗಳನ್ನ ಕಡೆಗಣಿಸುವುದನ್ನು ಕೂಡ ನಿಲ್ಲಿಸುವುದಕ್ಕೆ JDU ಕಿವಿ ಹಿಂಡಬೇಕು. ಬಿಜೆಪಿಯದ್ದು ಹಿಂದೂ ಮುಸ್ಲಿಂ ಮಾಡಿ ಏನಾಯಿತು?
ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರಲು ಬಿಜೆಪಿಗೆ ಸಾಧ್ಯ ಇಲ್ಲದಾಯಿತು. ಜಾತ್ಯತೀತ ಮನೋಭಾವದ ಮತದಾರರು ಪ್ರಬಲವಾಗಿದ್ದಾರೆ. ಈ ಹಿಂದೆ ಹೇಳಿದಂತೆ ಮೋದಿಜಿಯವರು ಇವತ್ತು ಪ್ರಮಾಣ ವಚನ ಸ್ವೀಕರಿಸಬಹುದು, ಆದರೆ ಅವರು ಖಂಡಿತವಾಗಿಯೂ ದೇಶದ ರಾಜಕೀಯವನ್ನ ಮುಂದುವರಿಸಿದ್ರೆ ಈ ಸರ್ಕಾರ ಉಳಿಯುತ್ತಾ? ಖಂಡಿತ ಉಳಿಯಲ್ಲ ವೀಕ್ಷಕರೇ. ತಮಿಳುನಾಡಿನಲ್ಲಿ ದ್ರಾವಿಡ ಚಳವಳಿಯನ್ನ ಅಪಮಾನಿಸಿದ ಬಿಜೆಪಿ ಅಣ್ಣಾಮಲೈ ಅವರ ಸ್ಥಾನಮಾನ ಇವತ್ತು ಏನಾಗಿದೆ? ಬಿಜೆಪಿಯನ್ನು ತಲೆ ಎತ್ತಲು ಕೂಡ ಬಿಡಲಿಲ್ಲ. ಒಂದು ಕಾಲದಲ್ಲಿ ಬಿಜೆಪಿಯ ಮಿತ್ರ ಪಕ್ಷವಾಗಿದ್ದ ಅಣ್ಣಾ DMK ಹೇಳ್ತಾ ಇರೋದು, ಬಿಜೆಪಿಯೊಂದಿಗೆ ಇನ್ನೂ ಕೂಡ ನಮ್ಮ ಮೈತ್ರಿ ಇಲ್ಲ, ಸಖ್ಯ ಇಲ್ಲ. ಅಂದ್ರೆ ಬಿಜೆಪಿಯ ಜೊತೆ ಹೋದ್ರೆ ನಾವು ನಿರ್ನಾಮವಾಗುತ್ತೇವೆ ಅಥವಾ ನಮ್ಮ ಪಾರ್ಟಿ ಒಡೆದು ಹೋಳಾಗುತ್ತದೆ ಎನ್ನುವಂತ ಹೆದರಿಕೆ ಅದಕ್ಕಿರ್ಬೋದು. ದ್ರಾವಿಡ ಚಳವಳಿಯ ನೇತಾರರಾದ ಅಣ್ಣದುರೈ ಪೆರಿಯಾರ್ ಅವರಂತವರನ್ನ ಅಪಮಾನಿಸಿದಂತ ಅಣ್ಣಾಮಲೈಯನ್ನ ಕೂರಿಸಿ ಬಿಜೆಪಿ ತಮಿಳುನಾಡಲ್ಲಿ ತಲೆ ಎತ್ತಲು ನೋಡಿದ್ರೆ DMK ಹೇಗೂ ಬಿಡುವುದಿಲ್ಲ, AIDMK ಕೂಡ ಬಿಡುವುದಿಲ್ಲ, ಬಿಜೆಪಿಗೆ ಪಾಠ ಕಲಿಸುತ್ತದೆ ಎನ್ನುವಂತಹ ಸಂದೇಶವನ್ನ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ AIDMKಯ ಅಧ್ಯಕ್ಷ ಪಳನಿಸ್ವಾಮಿ ಅವರು ಈಗಾಗಲೇ ನೀಡಿದ್ದಾರೆ. ಮೋದಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿ ಸರ್ಕಾರವನ್ನ ಮುನ್ನಡೆಸುವಂತಹ ಮುತ್ಸದ್ದಿತನ ಮೋದಿಯವರಲ್ಲಿ ಇದೆಯಾ? ಇವತ್ತು ಮೋದಿಜಿಯವರು ತನ್ನ ಹಳೆಯ ಚಾಳಿಯನ್ನೇನಾದರೂ ಪ್ರದರ್ಶಿಸಿದ್ರೆ ಈ ಸರ್ಕಾರವನ್ನ ಕೆಳಗಿಳಿಸುವುದಂತೂ ಗ್ಯಾರಂಟಿ. ಆದ್ರೆ ಪ್ರಬಲ ಪ್ರತಿಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿಯವರು ಮೋದಿಯವರ ಮುಂದೆ ನಿಂತು ಒಂದೊಂದೇ ಪ್ರಶ್ನೆ ಕೇಳುತ್ತಿರುವುದು ಉತ್ತರಿಸಲು ಮೋದಿಯವರಿಗೆ ಎಷ್ಟು ಸಾಧ್ಯ? ಉತ್ತರಿಸುವುದಾದರೆ ರಾಹುಲ್ ಗಾಂಧಿ ಅವರು BBC documentary ಬಂದಾಗ ರಾಹುಲ್ ಗಾಂಧಿ ಅವರು ಹೇಳಿದ ಹೇಳಿಕೆಗಳನ್ನ ಸಂಸತ್ತಿನ ಕಲಾಪದಿಂದ ತೆಗೆದು ಹಾಕಿದ್ದು ಯಾಕೆ? ಉತ್ತರಿಸುವುದಾಗಿದ್ರೆ ಮೋದಿ ಮತ್ತು ಅದಾನಿಯ ಮಿತ್ರತ್ವದ ಕುರಿತು, ಅದಾನಿಯ ಉದ್ದಿಮೆಯ ಮೂಲದ ಕುರಿತು ಸಂಸತ್ತಿನಲ್ಲಿ ಪ್ರಶ್ನಿಸಿದಾಗ ಉತ್ತರಿಸದೆ ಎಲ್ಲೆಲ್ಲೋ ಏನೇನೋ ಹೇಳಿ ವೈಯಕ್ತಿಕವಾಗಿ ಅಪಮಾನಿಸುವುದನ್ನು ಬಿಟ್ಟು ಬಿಜೆಪಿಯವರು ಏನು ಮಾಡಿಲ್ಲ. ಅದರಿಂದ ಪ್ರಬಲ ಪ್ರತಿಪಕ್ಷ ನಾಯಕ ಒಂದು ಕಡೆ, ಅದೇ ಪ್ರತಿಪಕ್ಷ ನಾಯಕ ಪ್ರತಿಪಾದಿಸುವ ನೀತಿಯನ್ನೇ ಇಟ್ಟುಕೊಂಡಿರುವ ಸಖ್ಯ ಕಸಿಗಳಾದ TDP, JDU ಇವರೊಂದಿಗೆ ಹೇಗೆ ಹೇಗಬಹುದು? ಪ್ರಧಾನ ಸಚಿವಾಲಯಗಳಾದ ಗೃಹ ಸಚಿವಾಲಯ, ವಿತ್ತ ಸಚಿವಾಲಯ, ಸ್ಪೀಕರ್ ಹುದ್ದೆಗಳು ಪ್ರತಿಪಕ್ಷಗಳ ಬಳಿ ಇಟ್ಟುಕೊಂಡ್ರೆ ಮೋದಿಯವರು ಪ್ರಧಾನಿಯಾಗಿದ್ದು ರಟ್ಟೆ ಬಲ ಇಲ್ಲದವರಂತೆ ಆಗುತ್ತಾರೆ. ಆದ್ದರಿಂದ ತದ್ವಿರುದ್ಧವಾದ ಎರಡು ನಿಲುವುಗಳೊಂದಿಗೆ ಮತ್ತು ಪ್ರಬಲ ಪ್ರತಿಪಕ್ಷಗಳೊಂದಿಗೆ ಹೇಗಬೇಕಾದ್ದು ಹೊಸ ಸರ್ಕಾರ ಕಟ್ಟುವ ಈ ಸಂದರ್ಭದಲ್ಲಿ ಮೋದಿಗೆ ಸವಾಲಾಗಲಿದೆ. ಸಂವಿಧಾನವನ್ನೇ ಬದಲಿಸುತ್ತೇವೆ ಎಂದು ಹೂಂಕರಿಸುತ್ತಿದ್ದವರನ್ನ ಕಟ್ಟಿ ಹಾಕುತ್ತಿರುವ ಕೆಲಸವನ್ನು ಮತದಾರರು ಇವತ್ತು ಪ್ರತಿಪಕ್ಷಗಳಿಗೆ, ಪ್ರಬಲ ಪ್ರತಿಪಕ್ಷಗಳಿಗೆ ವಹಿಸಿಕೊಟ್ಟಿದ್ದಾರೆ. ಆದ್ದರಿಂದಲೇ ಆಡಳಿತ ಪಕ್ಷವಾದ ಬಿಜೆಪಿಯನ್ನು ಆಡಳಿತ ಪಕ್ಷವಾದ ಬಿಜೆಪಿಯನ್ನು 240 ಸೀಟುಗಳಿಗೆ ಅವರು ಮೊಟಕುಗೊಳಿಸಿದ್ದು ಎನ್ನುವುದು ಮುಖ್ಯವಾಗುತ್ತೆ. ಪ್ರಮಾಣ ವಚನದ ಈ ಸಂದರ್ಭದಲ್ಲಿ ಮೋದಿ ಸವಾಲುಗಳೊಂದಿಗೆ ಕುರ್ಚಿಯನ್ನೇರಬೇಕಾಗುತ್ತೆ ಎನ್ನುವುದು ನೆನಪಿಟ್ಟುಕೊಳ್ಬೇಕು ಬಿಜೆಪಿಯವರು. ಸಂಕುಚಿತವಾದ ದ್ವೇಷದ ಹೇಳಿಕೆಗಳನ್ನು ನೀಡುತ್ತಾ ಹೋದ್ರೆ ಈ ಸರ್ಕಾರ ಒಂದು ವಾರವೂ ನಿಲ್ಲುವುದಿಲ್ಲ ಎಂದು ಸ್ಪಷ್ಟವಾಗಿ ಅವರಿಗೆ ಗೊತ್ತಿರಬೇಕು. ಯಾಕಂದರೆ ಈ ದೇಶಕ್ಕೆ ದೇಶವೇ ಬಿಜೆಪಿಯ ವಿರುದ್ಧ ನಿಂತಿದೆ. ಅಂದರೆ ಪ್ರತಿಪಕ್ಷದ ಪರವಾಗಿ ಇವತ್ತು ಜನರು ಎದ್ದು ನಿಂತಿದ್ದಾರೆ. ಜನರಿಗೆ ಹಿಂದೂ ಮುಸ್ಲಿಂ ಎಂದು ಕಚ್ಚಾಡಿಸುವ ರಾಜಕೀಯ ಬೇಕಾಗಿಲ್ಲ. ಅಂತಹ ರಾಜಕೀಯದವರನ್ನು ಮತ್ತು ವೈಯಕ್ತಿಕವಾಗಿ ನಿಂದಿಸುವವರನ್ನು ಈ ಸಲ ಜನರು ಮೂಲೆಗೆ ಕಳಿಸಿದ್ದಾರೆ. ದೊಡ್ಡ ಸವಾಲುಗಳೊಂದಿಗೆ ಮತ್ತೆ ಅಧಿಕಾರಕ್ಕೆ ಬರುವ ಮೋದಿ ಹಿಂದಿನಂತೆ ಬೇಕಾದಂತೆ ಹೇಳಿಕೊಂಡು ತಿರುಗುವುದು ಸಾಧ್ಯ ಇಲ್ಲ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.